ಬೇಬಿ ಕಾರ್ನ್ ಫ್ರೈ ಮಾಡೋದಕ್ಕೆ ಫಸ್ಟು ತ್ರೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಧನಿಯಾ powder, chilli powder, white pepper, ಅದಾದಮೇಲೆ ಸಾಲ್ಟ್ ಹಾಕಿದ್ದೀನಿ. ಇದಾದಮೇಲೆ ಬೇಕಾದಷ್ಟು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದಾದಮೇಲೆ ಅದಕ್ಕೆ ಬೇಬಿ ಕಾರ್ನ್ ಹಾಕ್ಕೊಂಡು ನೀಟಾಗಿ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತೀನಿ. ನೀಟಾಗಿ ಕೋಟಿಂಗ್ ಆಗಬೇಕು ಅದೆಲ್ಲ. ಕೋಟಿಂಗ್ ಎಲ್ಲ ಆದಮೇಲೆ ಅದನ್ನು ಟ್ವೆಂಟಿ ಮಿನಿಟ್ಸ್ ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ ನೆಂದಿದೆ. ಈಗ ಫ್ರೈ ಮಾಡೋ ಮುಂಚೆ ಅದ್ರ ಮೇಲೆ ಸ್ವಲ್ಪ ಲೆಮನ್ ಹಾಕಿದ್ದೀನಿ, ಕರಿಬೇವು, ಅದ್ರ ಜೊತೆಗೆ ಅಕ್ಕಿ ಹಿಟ್ಟು. ಇನ್ನೇನೋ ಫ್ರೈ ಮಾಡೋ ಮುಂಚೆ ಇದನ್ನು ಹಾಕ್ಕೋಬೇಕು. ಇದಾದಮೇಲೆ ಎಣ್ಣೆ ಕಾದಿದೆ. ಇದನ್ನು ನಾನು ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದೊಂದನ್ನೇ ಎಣ್ಣೆಗೆ ಹಾಕ್ಕೊಂಡು ಬರೋಣ. ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಟರ್ನ್ ಮಾಡ್ತಾಯಿದ್ದೀನಿ. ಈಗ ಎರಡು ಸೈಡ್ ಬೆಂದಿದೆ. ಇದನ್ನು ಪ್ಲೇಟಿಗೆ ತಗೊಳ್ಳೋಣ. ಚಟ್ಪಟ್ ಅಂತ ಸೂಪರಾಗಿರುತ್ತೆ, ನೀವು ಟ್ರೈ ಮಾಡಿ.